ಇದು ಇದು ಆಲ್ಬಮ್ ಇದು ಭಾಳ ಸ್ಪೆಷಲ್ ಅದ ರೀ ಆಲ್ಬಮ್ ಇದು. ನಮ್ಮ ಮಮ್ಮಿ ಪಪ್ಪಂದು ಆ್ಯನಿವರ್ಸರಿಂದ ಅದ ಇದು.
Twenty fifth five
twenty fifth ಅದು ಬಿ ಇಪ್ಪತ್ತೈದನೇದು ಏನು silver jubilee ಅಲ್ಲ, ಹಾಂ ಸಿಲ್ವರ್ ಜುಬ್ಲಿದು ಫೋಟೋ ಇದು.
silver jubilee
ಸೊ ನಮ್ಮ ತಂಗಿ ತೋರಿಸ್ತಾ ನೋಡ್ರಿ ಈಗ. ಎಸ್, ಉಲ್ಟಾ ಹಿಡ್ದಿ ಸುಂದ್ರು, ಹಿಂಗೆ ಹಿಡಿ.
ಉಲ್ಟಾ ಇಲ್ಲ, ಸೀದಾನೇ ಅದ. ಬಂತು ನೋಡ್ರಪ್ಪ.
ಫಸ್ಟ್ ಫಸ್ಟ್ ಫೋಟೋ
ಸ್ಟಾರ್ಟಿಂಗ್ ನಮ್ಮ ಪಿನ್ನಿ,
ನಮ್ಮ ಚಿಕ್ಕ <laughs>
ಚಿಕ್ಕ ಪಾಪ ಮಮ್ಮಿ.
ಇದು ಇತ್ತು ನೋಡ್ರಿ ಅವ್ರದ್ದು ಔಟ್ಫಿಟ್ ಡ್ರೆಸ್, ಅವ್ರದ್ದು outfit twenty five years silver ಜುಬ್ಲಿದು dress ಇತ್ತು ನೋಡ್ರಿ. ನಮ್ಮ ಮಮ್ಮಿ ಇದು ಸಾ ಇದು ಸ್ಯಾರಿ ಹಾಕೊಂಡ್ರಿ ಪಿಂಕ್ ಕಲರ್. ನಮ್ಮ ಪಪ್ಪ ಶ ಇದು ಪ್ಯಾಂಟ್ ನೀರು ಶರ್ಟ್, ಅದ್ರ ಮೇಲೆ ಕೋ ಬ್ಲ್ಯಾಕ್ ಕಲರ್ ಕೋಟ್ ಹಾಕೊಂಡಿರು.
ಏನಂತಾರಲ್ಲಮ್ಮ ಇದಕ್ಕೆ?
jacket.
Nehru ಜ ನೆಹರು ಜಾಕೆಟ್ ಇಲ್ಲ, ನೆಹರು ಡ್ರೆಸ್.
ಹ್ಞೂ
ಹ್ಞೂ ಭಾಳ ಗ್ರ್ಯಾಂಡಾಗಿ ಮಾಡಿದ್ದೇವೆ ಇದು. ಹೊರಗೆ ನಮ್ಮ ಮನೆ ಹತ್ರನೇ ಬಾಲ್ಕನಿದಾಗ ಮಾಡಿದ್ದೆವು ನೋಡ್ರಿ.
ಹ್ಮ್
ಫೋಟೋಸ್ ಎಷ್ಟು ಚಲೋ ತೆಕ್ಕೊಂಡಾರ.
ಇದು ಹಾರ ಎಕ್ಸ್ಚೇಂಜ್ ಮಾಡ್ಕೊಟ್ಟೆ.
ಹ್ಞೂ
ರೋಸ್ ಪೆಟಲ್ಸ್ ಹಿಂಗೆ ಹಾಕೋ ಟೈಮ್ ಏನು ಭಾರಿ ಬಂದವು.
ಹ್ಞೂ ಇದು ಚಲೋ ಬಂದ.
ಬೆಂಗಳೂರ್ಲಿಂದ ತರಿಸಿತ್ತನ್ಬಿಟ್ಟು
ಏನ್ಮ
ಹೂವಗಳು.
ಅದಕ್ಕೆ ಹಾರದ ಹಂಗೆ.
ಅಂದ್ರೆ ನಮ್ಮ ಕಲ್ಬುರ್ಗಿನೇ ಹಾರಲ್ಲ.
ಇಲ್ಲ, ಹಂಗಲ್ಲ, ಹೂವು ಅಲ್ಲಿ ತಂದಿರಂದೆ ಮಾಮ ಮಕ್ಕಳು.
ಹ್ಞೂ
ಹ್ಞೂ
ಹ್ಞೂ ಇಲ್ಲಿ ಕೇಕ್ ಕಟ್ಟಿಂಗ್ ನಡೆದು. ಅದು ಸ್ಪಾರ್ಕಲ್ ನಿಂತವ್ರು ನೋಡ್ರಿ, ಅವ್ರದ್ದು ಎಕ್ಸ್ಪ್ರೆಷನ್ ನೋಡ್ರಿ ಹಿಂಗೆ ಇದು ಇಬ್ರದು.
ಅನ್ಸ್ಕೊಳೋರು ಹಾರ ಇಬ್ರು.
ಅದು ಸ್ಪಾರ್ಕಲ್ ಭೀ ಹಂಗಿತ್ತಲ್ಲ ಅದು, ಈಗೆಲ್ಲ ಢಮ್ ಅಂತ ಎಗರ್ಲತ್ತಾವಲ್ಲ ಅದಕ್ಕೆ.
ಹ್ಞೂ ನಮ್ಮ ಮಮ್ಮಿ ಫುಲ್ ನರ್ವಸ್ ಆಗ್ಯಾಳ, ಫುಲ್ ಹೊಸ ಹೆಣ್ಣು ಮದಿ ಹೆಣ್ಣು ನಾಚ್ಕೊಂಡಂಗೆ ನಾಚ್ಕೊಲತ್ತಿರ್ ಪೂರಾ.
ಹ್ಞೂ ಫುಲ್ ನರ್ವಸ್ ಆಗಿರ್ ಕರೆ ಹೇಳ್ಬೇಕಂತಂದ್ರೆ ನಮ್ಮ ಮಮ್ಮಿ ಫುಲ್ ಫೋಟೋ ಶೂಟ್ ಮಾಡೋ ಟೈಮ್ ಫುಲ್ ಇದಾಗಿರೋದು.
ಹ್ಞೂ
ನಮ್ಮ ದೊಡ್ಡ ಮಾಮ ನೋಡ್ರಿ ಅವ್ರು ಈಗ ಹಿಂಗಾಗ್ಯಾರ ನಮ್ಮ ದೊಡ್ಡ ಮಾಮ. ಇದು ನಮ್ಮ ಪಪ್ಪನ ಫ್ರೆಂಡ್. ಇವರೆಲ್ಲ ಕಂಪ್ನಿ ಒಂದೇ ಫ್ಯಾಕ್ಟ್ರಿದಾಗ ವರ್ಕ್ ಮಾಡ್ತಿರಲ್ಲ, ಅವ್ರ ಫ್ರೆಂಡರ ನಮ್ಮ ಪಪ್ಪನ. ಎಲ್ಲ ನೋಡಿ ಫೋಟೋ ಕೇಕ್ ತಿನ್ಸ್ಲತ್ತಾರ.
ಶಾಲ್ ಮಾಡ್ಯಾರ ಅವ್ರು.
ಹ್ಞೂ ಶಾಲ್ ಮಾಡ್ಯಾರ ಅವ್ರು.
ಅದೇ ಇಟ್ಕೊಟ್ಟು ಬಂದೆ ನೋಡ್ಬಿಟ್ಟನ.
ಇವ್ರು ನಮ್ಮ ಮಾಮಿ ಅವ್ರ ತಂಗಿ.
ಈಕಿನ ಹೇಳಲ್ಲ ಏನು ಜಾಬ್.
ಹ್ಞೂ ಅವ್ರ ಗೌರ್ಮೆಂಟ್ ಕಾಲೇಜ್ದಾಗ ಪ್ರಿನ್ಸಿಪಲ್ ಅದಾರ, ಪಿ ಎಚ್ ಡಿ ಬಿ ಮುಗಿಸ್ಯಾರ ಅವ್ರು. ಸೊ ಇವರು ಅವ್ರ ಪಪ್ಪ, ನಮ್ಮ ಮಾಮಿಂದು ಪಪ್ಪ ಇವರು. ಇವರು ಅವ್ರ ತಂಗಿ.
ಅವ್ರ ಬ್ಯಾಂಕ್ನಾಗ ಮ್ಯಾನೇಜರ್, ರಿಟೈರ್ಮೆಂಟ್.
ಹ್ಞೂ ಇವರು ಬಿ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಅದಾರ ಇವ್ರು.
ರಿಟೈರ್ಡ್. ಅವಾಗ ಅವಾಗ ಹರು ಹಾರ್ತಾರ ಅವ್ರು ಜರ.
ಇದು ಇದು ಅವ್ರ ಮಗಳು, ಇದು ಇವ್ರ ಮಗಳು.
ಅದು ಪಾಸ್ ಮಾಡ್ಕೆಂಪು ಜರ.
ಹ್ಞೂ ನೋಡ್ರಿ ನಮ್ಮ ಸುಧಾಕ ನಮ್ಮ ದೊಡ್ಡ ಮಾಮಂದ.
ಇದು ದೊಡ್ಡ ಮಾಮ ಅವ್ರ ಫ್ಯಾಮಿಲಿ.
ಹ್ಞೂ ಇದು ನಮ್ಮ ದೊಡ್ಡ ಮಾಮವ್ರ ಫ್ಯಾಮಿಲಿ. ಹಾಂ ಹೌದು, ಇಲ್ಲಿ ನಮ್ಮ ದೊಡ್ಡ ಮಾಮ ಅರ, ಇವ್ರು ಅವ್ರ ಮಗ, ಅವ್ರ ಹೆಂಡತಿ, ಅವ್ರ ಮಗಳು.
ಇವ್ ಈಕಿ ದೊಡ್ಡಕ್ಕೆ ಫಸ್ಟ್.
ಹಾಂ, ದೊಡ್ಡ ಕಿಕ್ಕಿ ಫಸ್ಟ್.
ಇವ್ರು ಪ್ರೆಗ್ನೆಂಟ್ ಇದ್ರು, ಪಾಪು ಇತ್ತು ಹೊಟ್ಟೆಗ.
ಹ್ಞೂ
ಇವ ಸಣ್ಣ ಲಾಸ್ಟ್ ಸಣ್ಣ ನಡಬರ್ಕಿನವ ಬಂದಿದ್ದಿಲ್ಲವ, ಬ್ಯುಸಿ ಇದ್ದಿನ ಭಾಳ.
ಹ್ಞೂ ಹ್ಞೂ
ಇವ್ರು ನಮ್ಮ ಮಾಮನ ಹೆಂಡತಿ ಮಾಮಿ.
ಹ್ಞೂ ತೋರಿಸ್ತೀನಿ ನಮ್ಮ ದೊಡ್ಡ ಮಾಮಿಯವ್ರು.
ಇದು ನಮ್ಮ ಮಮ್ಮಿಂದ ಕಸಿನ್ ತಮ್ಮ.
ಹ್ಞೂ ಇವ್ರ ಕಸಿನ್, ನಮ್ಮ ಮಮ್ಮಿಂದು ಪಪ್ಪನ ಸೈಡ್ ಇವರೆಲ್ಲ.
ಇವ್ರದ್ದು ಇವ್ರದ್ದು ಮಗ ಈ ಅಜ್ಜಿನ.
ಹ್ಞೂ ಹಾಂ, ಈ ಅಜ್ಜಿಂದ ಮಗ ನೋಡ್ರಿ ಇವ್ರು.
ಇದು ನಮ್ಮ ಅಜ್ಜಿ.
ಇದು ನಮ್ಮ ಅಜ್ಜಿ.
ನೆಗೆಣ್ದಾರ ಇವ್ರಿಬ್ರು.
ಹ್ಞೂ ನೆಗಿಣ್ ನೆಗಿಣ್ದೇರ ಅಣ್ಣ. ಹ್ಞೂ ನೆಗಿಣ್ ನೆಗಿಣದೇರ ದೇವ್ ಇವ್ರ ಜಟಾನಿ, ಇವ್ರ ದೇವ್ರಾಣಿ.
ಹಾಂ ಅಚ್ಚಾ, ಹಿಂಗಲ್ಲ, ಹೌದೌದು. ಹಾಂ
ಹಾಂ.
ನೆಗಣಿ ನೆಗಣಿ.
ಹಾಂ, ಇವ್ರು ಆಜು ಬಾಜುದವ್ರ ಏನೋ ಇವರು
ಹ್ಞೂ
ಹ್ಞೂ.
ಅಲ್ಲ, ಆಜು ಆಜು ಬಾಜು ಮನಿದವರು ಇವ್ರು. ಬಂದು ನಮ್ಮ ಚಿಕ್ಕು ಬಂದು ನೋಡ್ರಿ, ನಮ್ಮ ನಡ್ಬರ್ಕಿನ ಮಾಮ ಲಾಸ್ಟ್.
ಏ ಲಾಸ್ಟ್ ಹಿಂಗಿಕ ಚಿಕ್ಕು ಲಾಸ್ಟ್ ಪಾಪ.
ಹಾಂ ಹೌದಲ್ಲ ನಂಗೆ. ಹಾಂ
ಇಲ್ಲೇ ಇರ್ತಾರೆ. ಮನೆ ಫಿಶ್ ಕೊಟ್ಟಿದ್ರು.
ಹಾಂ, ಇಲ್ಲೇ ಇರ್ತಾರೆ ಇವ್ರು. ಇವ್ರು ನಮಗೆ ಭಾಳ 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 ಕ್ಲೋಸ್.
ಅವ್ರದ್ದು ಏನು ಇದು ಅದು ಮಾಡು.
ಹ್ಞೂ ಹೆಂಡತಿ.
ಇವರು ಅವ್ರದ್ದು ಹೆಂಡ್ತಿ. ಇವರೆಲ್ಲ ಪೊಲಿಟಿಕ್ಸ್ದಾಗ ಅದು ಅದೆಲ್ಲ ವರ್ಕ್ ಮಾಡ್ತಾರೆ,
ಇಲ್ಲ,
ಹ್ಞೂ ಇಬ್ರು.
ಅದ್ರದ್ದೇ ಓಡಾಡ್ತಾರೆ ಇಬ್ಬರು. ಹಾಗೆ ಇವ್ರದ್ದು ಪ್ರೆಸ್ ನ್ಯೂಸ್ ಪೇಪರ್ ಅದು ಭೀ ಇದು ಅದಾರ ಇವರು.
ಪ್ರಜಾ ಸುದ್ದಿ, ಪ್ರಜಾ ಸುದ್ದಿ ಯೂಟ್ಯೂಬ್ ಚಾನಲ್ ಅದ, ಅವ್ರದ್ದು ಭೀ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ಪ್ರಜಾ ಸುದ್ದಿ. ಹ್ಞೂ ಇವ್ರದ್ದು ಭೀ ಪ್ರಜಾ ಸುದ್ದಿ ಯೂಟ್ಯೂಬ್ ಚಾನಲ್ ಅಂತದ, ಅವ್ರದ್ದು ಭೀ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.
ಹೆಲ್ಪ್ ಮಾಡು.
ಡೈಲಿ ನಿಮಗೆಲ್ಲ ನ್ಯೂಸ್ ಸಿಗ್ತಾವ ಕಲಬುರ್ಗಿ ಬಗ್ಗೆ.
ಕಲಬುರ್ಗಿ ಬಗ್ಗೆ.
ಇಲ್ಲಿ ನಮ್ಮ ದೊಡ್ಡ ಮಾಮ ಅವ್ರ ಹೆಂಡ್ತಿ ಬಟ್ಟಿ ಮಾಡತ್ತಾರ, ಇಲ್ಲಿ ಭೀ ಅದೇ ನಡ್ದದ. ನೆಕ್ಸ್ಟ್ ಇಲ್ಲಿ ನಮ್ಮ ಪಪ್ಪ ಅವರು ಕಾಲುಂಗುರವನ್ನು ಇಡುತ್ತಿದ್ದಾರೆ.
ಇದು ಗ್ಯಾಪ್
ಇನ್ನು ಟೆಂಟಡೆ ಟಿಂಟಡೆ.
ಇದು ಕ್ಯಾಂಡಿಡ್ ಪಿಕ್ ಅದ ಇದು, ನಾವು ಒಮ್ಮೆ ಗೊತ್ತಿದ್ದಿದ್ದಿಲ್ಲ, ಗೊತ್ತಿರ್ಲಾರ್ದಂಗೆ ತೆಗ್ದಾರ.
ಹ್ಞೂ
ಇಲ್ಲಿ ನೋಡ್ರಿ ಎಷ್ಟು ದೃಷ್ಟಿನೇ ಆತು. ಮತ್ತಿದು ಇದು ಬಿ ನಮ್ಮ ಬಾಜು ಮನೆದವ್ರದೆ.
ಪಾಪ ಕಾಲಂಗ್ರಿ ಇಡೋದು ತೆಗದಿ.
ಹ್ಞೂ
ಹ್ಞೂ ತೋರಿಸ್ದ. ಈ ಗಿಫ್ಟ್ ಕೊಡ್ಲತ್ತಾರ. ಇಲ್ಲಿ ಆಶೀರ್ವಾದವನ್ನು ತಗೋತಿದ್ದಾರೆ, ಆಶೀರ್ವಾದ ತಗೊಲತ್ತಾರ. ಒಮ್ಮೆ ನೋಡ್ರಿ ಬಗ್ಲಾಗೆ ಆಗಲಾಗ್ಯದ. ಇದು ಫೋಟೋ ಗಿಫ್ಟ್ ಮಾಡ್ಯಾರ ಅವ್ರು, ಬಟ್ಟೆ ಬಿ ಮಾಡ್ಯಾರ, ಫೋಟೋ ಬಿ ಗಿಫ್ಟ್ ಮಾಡ್ಯಾರ. ಇಲ್ಲಿ ಬಂತು ನೋಡ್ರಿ ನಮ್ಮ ಸ್ವೀಟ್ ಫ್ಯಾಮ್ಲಿ. ಇದು ನಾನು, ಇದು chaitra kalal, ಇದು ಹರ್ಷ ಕಲಾಲ್, ಸೂರ್ಯಕಾಂತ್ ಕಲಾಲ್, ಮರು ಕಲಾಲ್. ನಾವು ಅಮ್ಮಿಗೆ ಇದು ಇಷ್ಟ ಹೇಳಿ ಹಿಂಗೆ ಫುಲ್ ನೇಮ್ ಕಲಾಲ್ ಅಂತ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಸುಮ್ ಶಾರ್ಟ್ ಸಿಂಪಲ್ ಹೇಳ್ಕೊಬೇಕಂತ ಹೇಳ್ತಾರ.
ತೆಗಿ ಅಲ್ಲಿ. ಹೇಳೋದೇ ಇಲ್ಲ ಅದು ನನಗೆ.
ಆಯ್ತೋ. ಇದು ನೋಡಿ, ಇದು ನನ್ನ ಫೇವ್ರೇಟ್.
ಅಮ್ಮ ಇದು ಫ್ರೇಮ್ ಮಾಡಿಸ್ಬೇಕು ನೋಡಮ್ಮ ಇದು.
ಹಾಂ, ಇದು ನನ್ನ ಫೇವ್ರೇಟ್
ನಂದು ಭೀ ಭಾಳ ಫೇವ್ರೇಟ್,
ಮಾಡಿಸ್ಬೇಕು, ಮಾಡಿಸ್ಬೇಕು ಬಿಟ್ಟು
ಫೇವ್ರೇಟ್ ಫೋಟೋ ನೋಡ್ರಿ ಇದು ಅಲ್ಲ, ಚಲೋ ಒಂದು ಚಲೋ ಅನಿಸ್ತದ.
ನಂದು ಭೀ ಭಾಳ ಇಷ್ಟ. ಫ್ರೇಮ್ ಮಾಡಿಸ್ಬೇಕು.
ಇಲ್ಲಿ ಮಾಡ್ಕೇಶನ್ ಇಡ್ಬೇಕಿಲ್ಲ ಅಲ್ಲಿ.
ನಮ್ಗೆ ನೆಜರ್ ಬೀಳ್ತಂತೆ ನಾವು ಇದು ಮಾಡಲ್ಲವ,
ಹಾಂ ಹಾಂ.
ಹ್ಞೂ ದೃಷ್ಟಿ ಬೀಳ್ತದ.
ಹಂಗೆ ಸುಡ್ಗಾಡ್ ಕಣ್ಗಳವ ಎಲ್ಲರೂ.
ಮಂದಿ ನೋಡಿ ನೋಡಿ ಬರ್ತಾವಲ್ಲ, ನೋಡ್ತಾವಲ್ಲ.
ಹೌದಪ್ಪ, ಕರೀರಿ ಕಣ್ಣಾಗ ಮಣ್ಣು ಹಾಕ್ಲಿ.
ಇದೆಲ್ಲ ಇದು ಕೆಳಗಿನವ್ರ ಅಂಟಿ.
ಇವ್ರ ಕೆಳಗಿನ.
ಇವರೆಲ್ಲ ಭಾಳ ಕ್ಲೋಸ್ ನೋಡ್ರಿ ನಮ್ಮ ಮಮ್ಮಿಗೆ. ಅಂಬಿಕಾ ಅಂಟಿ ಅಂತಾರ. ಇವ್ರು ದಿನ ಕುಂತ್ ಕೆಸ ಸುದ್ದಿ ಹಚ್ತಾರ ನೋಡ್ರಿ ನಮ್ಮ ಮಮ್ಮಿ ಇವ್ರ ಅಂಟಿ.
ಹ್ಮ್
ಇನ್ನೊಂದು ಸ್ವಲ್ಪ ಹರಾರ ಇಲ್ಲಿ ತೋರಿಸ್ತೀನಿ ಅಂತ ನಾನು ನಿಮ್ಗೆ. ಅವರೆಲ್ಲ ಕುಂತು ಸುದ್ದಿ ಹಚ್ಕೋತ ಕೊಡ್ತಾರೆ. ಇವರೆಲ್ಲ ಬಾಜು ಮನೆದವ್ರಿ. ನಮ್ಮ ದೊಡ್ಡಮ್ಮ ಅವ್ರದ್ದು ಫೋಟೋ.
ದೊಡ್ಡಮ್ಮನ ಹೇಳ್ಬಿಟ್ಟ ನೋಡಿ ನಮ್ಮ ದೊಡ್ಡಮ್ಮ ಹೆಂಗ ಮಮ್ಮಿ.
ಇದು ನಮ್ಮ ಬಾಗು ಚಿಕ್ಕಿ. ಇವರು ನಮ್ಮ ರಿಲೇಟಿವೇ.
ನಮ್ಮ ಮಮ್ಮಿಂದ ಕಸಿನ್,
ಏನಂತಂದ್ರೆ, ಹಾಂ, ನಮ್ಮ ಮಮ್ಮಿಂದು ಕಸಿನ್ ತಂಗಿ. ಅವ್ರಿಗೆ ಭೀ, ಹಾಂ, ನಮ್ಮ ಮಮ್ಮಿಂದು ಏನಂತಾರ, ಚಿಕ್ಕ ಚಿಕ್ಕಮ್ಮ ಹರಲ್ಲ, ಅವ್ರದ್ದು ಮಗಳು.
ಸಣ್ಣವನ ಮಗಳ. ಚಿಕ್ಕಮ್ಮ.
ಅವ್ರಿಗೆ ಭೀ ಚಿಕ್ಕಿ ಅಂತ ಹೇಳ್ತೀವಿ ನಾವು.
ಆಕಿನೂ ಜಾಬ್ ಮಾಡ್ತಾಳೆ.
ಹ್ಞೂ, ಅವ್ರು ಭೀ ಟೀಚರ್ ಯಾರ.
ಟೀಚರ್ ಯಾರ ಟೀಚರೇ ಸಿಗ್ತಾರೆ ನಮ್ಮ ಮನೆಯೆಲ್ಲ.
ಹಾಂ, ಮತ್ತು ನಾವು ಚಲೋ ನಾಲೆಜ್ ಕೊಡ್ಲತ್ತೀವಿ ಮತ್ತು ಮಕ್ಕಳಿಗೆ.
ಅದೇ ಹೇಳ್ತೀನಿ. ಹಾಂ,
ತೊಗೊಂಡೇನು ಬ್ರೋ?
ದೊಡ್ಡಮ್ಮಗೆ ತೊಗೊಂಡು.
ಹಾಂ ಹಾಂ ಫ್ಯಾಮ್ಲಿ.
ಇವ್ರದ್ದು ಫ್ಯಾಮ್ಲಿ, ದೊಡ್ಡಮ್ಮ ಫ್ಯಾಮ್ಲಿ.
ಹಾಂ, ಇವರು ನಮ್ಮ ದೊಡ್ಡಮ್ಮ.
ನೋಡು, ನಿಮ್ಮ ದೊಡ್ಡಮ್ಮ ಹೆಂಗಳ, ನಾ ಹೆಂಗಿದ್ದೀನಿ.
ನಮ್ಮ ದೊಡ್ಡಮ್ಮ ನೋಡ್ರಿ ಹೆಂಗಾರ, ನಮ್ಮ ಮಮ್ಮಿ ನೋಡ್ರಿ ಎಷ್ಟು ಚೇಂಜ್ ಅದಲ್ಲ. ಅವ್ರ ಮಗ, ಅವ್ರ ಹಸ್ಬೆಂಡ್.
ನಾನೇ ದೊಡ್ಡ ಕಾಣಿಸ್ತೀನಿ ನಿಮ್ಮ ದೊಡ್ಡಮ್ಮನ್ಕಿನ.
ಹ್ಞೂ, ಅದು ಉಲ್ಟಾ ಹಂಗೆ ಅದಲ್ಲ ಅದು. ಸಣ್ಣವ್ರು ದೊಡ್ಡೋರು ಕಾಣ್ತಾರ, ದೊಡ್ಡೋರು ಕಾಣ್ತಾರೆ. ಇವ್ರು ಭೀ ಮನೆ ಬಾಜುದವ್ರು ಯಾರ ಇವರೆಲ್ಲ. ಇವ್ರ ಅಂಟಿ, ಅವ್ರ ಕೆಳಗಿನವ್ರ ಅಂಟಿ, ಅವರಿಬ್ಬರು ಮಕ್ಕಳು ನಮ್ಮಲ್ಲೇ ಟ್ಯೂಷನ್ ಬರ್ತಿದ್ರು. ಇವಾಗ ದೊಡ್ಡೋರಾಗ್ಯಾರ ಅವರು.
ಹ್ಞೂ, ಇವ್ರ ಮಕ್ಕಳು.
ಈಗ ಕಾಲೇಜ್ ಪಿ ಯು ಸಿ, ಈಗ ಟೆಂತ್ ಅಲ್ಲ ಬ್ರೋ?
ಹ್ಞೂ.
ಹ್ಞೂ
ಹ್ಞೂ, ಅವಾಗ ಸೆವೆಂತೇನೆ ಏಡ್ತಿದ್ದಿರು.
ಹ್ಞೂ ಇವ ನವೀನ, ಇವ ನಿತಿನ, ನವ್ನೀತ್.
ಹ್ಞೂ, ಅದಕ್ಕೆ ನಾವು ನವ್ನೀತ್ ಅಂತ ಕೇಸಿಂದ ಕರಿತಿದ್ದೆವು.
ಹ್ಞೂ
ಚಲೋ ಇದ್ರು ಇಬ್ಬರು ಹುಡುಗರು. ಇವಾಗ ಭೀ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ.
ಅಂಟಿ ಮಾಡಿ ಹೊಡೋದೆ ಸೀರೆ ನನಗೆ.
ಹ್ಞೂ, ಇವ್ರು ಅಂಟಿ ಮಾಡ್ಯಾರ ನೋಡ್ರಿ ಇದು ಸೀರೆ.
ಅಂಬಿಕಾ.
ನಮ್ಮಿಂದ ನಾವು ಸ್ಕೂಲಿಗೆ ಹೋಗಿ ಬರ್ತಾನೆ ಟೈಮ್ ಪಾಸ್ ಆಗೋರು ಎಲ್ಲರೂ.
ಹ್ಞೂ, ಗ್ಯಾಂಗ್ ಅವ್ರದ್ದೆಲ್ಲ ಅದು.
ಈ ಆಂಟಿ ಇವರೆಲ್ಲ ಈ ಕಡೆ ಎಲ್ಲ. ಹ್ಞೂ
ಅಂಕಲ್ದನ ಏನು ಅಂಟಿದ ಹಸ್ಬೆಂಡ್.
ಅಂಕಲ್ ಇಲ್ಲಲ್ಲ ಅಲ್ಲಿ ಫೋಟೋದಾಗ.
ಹ್ಞೂ.
ಇವ್ರು ಯಾರಾರ?
ಚಿಕ್ಕು ಚಿಕ್ಕು ಮತ್ತು ಮಾಮಿಯರ ಇಬ್ಬರು ಚಿಕ್ಕಿದಾರ.
ನಮ್ಮ ಚಿಕ್ಕವನ, ಚಿಕ್ಕ ಚಿಕ್ಕನ ಆಂಟಿ.
ಸ್ವಂತ ಚಿಕ್ಕಿ, ಕಸಿನ್ ಚಿಕ್ಕಿ.
ಹ್ಞೂ
ಇದು ಭೀ ಚಲೋ ಬಂದದ ನೋಡಿ ಫೋಟೋ ನಮ್ಮ ಚಿಕ್ಕಂದು.
ಹ್ಞೂ ನಮ್ಮ ಚಿಕ್ಕ ಇದು ಇದು ಡ್ರೆಸ್ ಅವಾಗ ತ್ರೀ ಇಯರ್ಸ್ ಬ್ಯಾಕ್ ಹಾಕೊಂಡಿದ್ದು, ಏನತ್ತನ ಮತ್ತೆ ಹಾಕೊಂಡೇ ಇಲ್ಲ ಅದು.
ಹಾಕೊಂಡಿಲ್ಲ.
ಹ್ಞೂ, ಯೂಸ್ ಆಗಲ್ಲ ಹೆಚ್ಚಿಗೆ ಡ್ರೆಸ್ಸುಗಳು.
ಓಕೆ, ನಮ್ಮ ಮಕ್ಳೇನೆ ಹೇಳ
ಹ್ಞೂ, ಇದು ಭೀ ನೋಡ್ರಿ ಫೋಟೋ.
ಒಂದು ಡ್ರೆಸ್ ಹಾಕೊಂಡು ಮತ್ತೆ ರಿಪೀಟೇ ಮಾಡಂಗಿಲ್ಲ.
ಇದು ಭೀ ಕ್ಯಾಂಡಿಡ್ ಫೋಟೋ. ಹಾಂ, ಇವ್ರು ಭೀ ಕೆಳಗಿನವ್ರೆ ನೋಡ್ರಿ ಇವರೆಲ್ಲ. ಇವರು ಇವರು ಮ್ಯಾಲಿನ ಅಂಟಿ, ಇವರೆಲ್ಲ ಕೆಳಗಿನ ಅಂಟಿ. ಇವರು ಇವ್ರ ಗಂಡ. ಇದು ಭೀ ಫುಲ್.
ಇವ್ರು ಮೂವರು ನೆಗಣ್ ನೆಗಣದ್ಯಾರ ಇವ್ರು.
ಹಾಂ, ಇವ್ರು ಮೂವರು ಭೀ.
ಫಸ್ಟ್, ಸೆಕೆಂಡ್
ಇವ್ರು ಫಸ್ಟ್, ಇವ್ರು ಸೆಕೆಂಡ್, ಇವ್ರು ಥರ್ಡ್ ಸಣ್ಣವ್ರು.
ಇವ್ರ ಗಂಡ
ಹ್ಞೂ, ಪೂರ್ತಿ ಗ್ಯಾಂಗ್ ಅದ ನೋಡ್ರಿ. ಅವಾಗೆ ಅಂಬಿಕಾ ಅಂಟಿ ಮತ್ತು ಇವ್ರು.
ಬಸಪ್ಪಿ,
ವಾ, ಹಿಂಗ್ಯಾಕೆ ಹಂಗೆಲ್ಲ ಹೇಳಬಾರ್ದು.
ಬಸಪ್ಪಿ, ಸಾವು, ಅನಿತಾ, ಚಂಡು.
ಅವ್ರ ಗಂಡ ಹಂಗೆ ಕರೀತಾರೆ. ಚಂದನದವ್ರ ಹೆಸರು ಚಂಡು ಅಂತ ಕೆಸಿ ಕರೀತಾರೆ. ಅದಕ್ಕೆ ಈಕಿ ಹೇಳತ್ತಾಳ ಹಂಗೆ.
ಇವ್ರು ಮಗಳಕಿ ಭವ್ಯ.
ಹ್ಞೂ ಇವರೇ ನೋಡ್ರಿ, ನಾ ಫೋಟೋ ವಿಡಿಯೋದಾಗ ತಗೋತೇನ, ಲಾಂಗ್ ವಿಡಿಯೋದಾಗ ಹುಡುಗರಿಗೆ ಇವೇ ಅವೆಲ್ಲ.
ಹ್ಮ್.
ಇಲ್ಲ ಅದ ನೋಡ್ರಿ, ಈಕಿ ಲಕ್ಷ್ಮಿ, ಈಕಿ ಟ್ಯೂಷನಿಗೆ ಬರ್ತಾಳ, ನಮ್ಮ ಸ್ಟೂಡೆಂಟ್ ಲಕ್ಷ್ಮಿ ಆಕಿ ಹೇಳ. ಇವ ಬಿ ಈಕಿನ ತಮ್ಮ
ವಿಷ್ಣು.
ವಿಷ್ಣು.
ವಿಷ್ಣು ಅಂತದ ಅವನ ಹೆಸರು.
ಹ್ಮ್.
ಆಕಿ ಭವ್ಯ.
ಅಷ್ಟು ಸೆಕೆಂಡ್ ಥರ್ಡ್ ಇನ್ನೊಂದು ಬಂದದ ಅಪ್ಪು ಅಂತ.
ಹ್ಞೂ ಹಾಂ, ಇದು ನನ್ನ ತಮ್ಮ ನೋಡ್ರಿ, ಇವ್ರ ಮಗ, ನಮ್ಮ ಮಾಮಂದು ಲಾಸ್ಟ್ ಮಾಮಾರಲ್ಲ ಅವ್ರ ಮಗ, ನನ್ನ ಚಿನ್ನು
ಅದು ಯಾವಾರ ಫೋಟೋ ತೆಕೋತ ತೋರಿಸ್ತೀವಿ.
ಅವ ಒಂದೇ ಅಪ್ಪ ಅದು.
ಮುನ್ನು. ಹ್ಞೂ ಒಬ್ಬನೇ ನಾವ.
ಲಾಡ್ ಪ್ಯಾರ್ ಒಂದೇ ಅದು.
ಹ್ಮ್ ಅದಕ್ಕೆ ನಾವು
ಅವ ಹೆಚ್ಚಿಗೆ ಬರಲ್ಲಾಗೇನು ಈಗ ಸ್ವಲ್ಪ ಹೈಸ್ಕೂಲ್ ಆಗೇನ್ರಿ ಈಗ. ಏಟ್ತೇನೋ ಓದ್ಲತ್ತಾನ, ಏಟ್ತನ ಏನು ಸೆವೆಂತನ
ಕತ್ತಿ.
ಹಿಂಗೆ ಪಾಪ ಕೂಸು ಸಿಕ್ಸ್ತದ ಇನ್ನ.
ಸಿಕ್ಸ್ತನ. ಮತ್ತು ಹೈಟ್ ರೇಟ್ ಕಾಣತ್ತದಲ್ಲೇ.
ಹೈಟ್ ಬೆಳೀತದ ಹಂಗೆ ಮತ್ತೆ.
ಹಿಂಗ್ಯಾಕೆ ನಿನ್ನೆ ಬಂದಿತ್ತು.
ಅದೇ ಅವ್ನ ಹೈಟ್ ನೋಡೇ ನಂಗೆ ಕನ್ಫ್ಯೂಷನ್ ಆತು. ಇದೆಲ್ಲ ನಮ್ಮ ಫ್ಯಾಮಿಲಿದವ್ರು ಇವರೆಲ್ಲ.
ಮೊಮ್ಮಗಳು.
ಹ್ಞೂ
ಮಗಂದು.
ಹ್ಞೂ
ನಮ್ಮ ದೊಡ್ಡ ಮಾಮನ ಮೊಮ್ಮಗಳು
ಹ್ಞೂ
ಇವರು. ಅಮ್ಮ ಲಕ್ಷ್ಮಿ ಅಜ್ಜಿ ಇವರು.
ಹ್ಞೂ ಹ್ಞೂ ಅವ್ರ ಮದ್ವೆನೇ ಇಲ್ಲ ಅವರು.
ಇವ್ರದ್ದು ಬಿಡು, ಅವೆಲ್ಲ ಪರ್ಸ್ನಲ್ ಹಾಕಿಲ್ಲ ಅನ್ನೋದು ಬಿಡು.
ಮ್ಯಾನೇಜರ್. ಹ್ಞೂ
ಅವ್ರು ಇರ್ಕಲ್ ಸೀರೆ ಮಾಡ್ಯಾರ ಬಟ್ ನನಗಂದ್ರೆ ತವ್ರ ಮನಿದವ್ರು ಆಗ್ಬೇಕಲ್ಲ ಬಟ್ ನನಗೆ ಅವರು.
ಹ್ಞೂ ಹ್ಞೂ ಇವರು
ವಾವ್, ಹೌದಲ್ಲಮ್ಮ, ಹಿಡ್ಕಲ್ ಸೀರೆ ಮಾಡ್ಯಾರ ನೋಡು, ಪಿಂಕ್ ಕಲರ್ ಕ್ಯೂಟ್ ಕಾಣತ್ತದ.
ಹ್ಞೂ, ಇರ್ಕಲ್ ಸೀರೆ. ಮತ್ತು ತವ್ರ ಮನಿದವ್ರು ಆತ್ತಾರ ಬಟ್ ಅವ್ರು ನಮಗೆ.
ಹಾಂ, ಇದು ಬಿ ನೋಡ್ರಿ ಫೋಟೋ.
ಹ್ಞೂ.
ನಮ್ಮ ಮಾಮ ನಮ್ಮ ಸಂಗಟ ಹಿಂಗೆ ಕ್ಲೋಸ್ ಇರ್ತಾರೆ
ಹ್ಞೂ ನಮ್ಮ ಚಿಕ್ಕುಡಿ ದೊಡ್ಡ ಮಾಮಡಿ.
ಫ್ಯಾಮಿಲಿ.
ನಂಬಲ್ಲೇ ಇದಿರಲ್ಲ ಬಟ್
ಹ್ಞೂ
ಮದಿಕಿನ ಮುಂಚೆ ಅವ್ರ ಮಗ.
ಅಪ್ಪ ಮಗಳು.
ಅಪ್ಪ ಮಗಳೇನು ಈಗ ನಾ ಅಣ್ಣ ತಂಗಿ ಹೇಳತ್ತಿದ್ದೆ.
ಹ್ಞೂ
ನಂಗೆ ಜಲ್ದಿ ರಿಲೇಷನ್ಶಿಪ್ ಫೈಂಡ್ ಔಟ್ ಮಾಡೋಕ್ಕೆ ಆಗಲ್ಲ.
ಇಲ್ಲ. ಹ್ಞೂ
Twenty fifth anniversary silver jubilee ನೋಡ್ರಿ.
ಅವ್ರ ಅತ್ತೆ ಸೊಸೆ ಇರ್ತಾರ ಹಂಗೆ.
ಬ್ಯಾಂಕ್ ಮ್ಯಾನೇಜರ್ ಇಬ್ಬರು, ಮಾಮ ಮಾಮಿ ನೋಡ್ರಿ. ಅತ್ತಿ ಸೊಸಿ, ಅತ್ತಿ ದೊಡ್ಡ ಸೊಸಿ ಹೆಂಗಾರ ನೋಡ್ರಿ.
ದೊಡ್ಡ ಸೊಸೆ.
ಇವೆಲ್ಲ ನನ್ನ ಪರ್ಸ್ನಲ್ ಫೋಟೋಸ್ ನೋಡ್ರಿ. ನಾ ಇಷ್ಟೆಲ್ಲ ಫೋಟೋ ಶೂಟ್ ಮಾಡ್ತಿದ್ದೆ ಟೂ ತ್ರೀ ಇಯರ್ಸ್ ಬ್ಯಾಕ್. ಯಾವಾಗ ಸ್ಕೂಲಿಂದ ಹೋಗ್ಲತ್ತೀನಿ ಅವಾಗ ಭಾಳ ಅಂದ್ರೆ ಭಾಳ ಬ್ಯುಸಿ ಶೆಡ್ಯೂಲ್ ಆಗ್ಯದ ನೋಡ್ರಿ. ನನ್ನ ಫೋಟೋ ಶೂಟ್ ಇಷ್ಟು ಚಲೋ ಚಲೋ ಇದ್ದೆ ನಾ.
ಅವೆಲ್ಲ ಬಿಡ್ಬೇಕು ಬಟ್ ಅವು. ಅವೆಲ್ಲ ಮರಾಠಿದಾಗ ಅದ ಡ್ಯಾನ್ಸ್ ಮಾಡ್ತಿದ್ದಲ್ಲ, ಅವೆಲ್ಲ ಬಿಡ್ಬೇಕು.
ಅವೆಲ್ಲ ಮಾಡ್ಬೇಕಾ ಹಾಕ್ಬೇಕಂತೀನಿ. ಕಮೆಂಟ್ ಒಬ್ರೊಬ್ರು ಹೆಂಗೆ ಹೆಂಗೆ ಹಾಕ್ತಾರೋ ಅಂತ ಅದಕ್ಕೆ ಅಂಜಿ ಹಾಕಲ್ಲ. ಅಂಜಿನ್ the sense ನಮಗೆ ಸುಮ್ಮನೆ ಆರ್ಗ್ಯುಮೆಂಟ್ ಆಗಲ್ಲಲ್ಲ. ಸುಮ್ಮನೆ ಅವ್ರು ಎಂತ ಹೇಳ್ಬೇಕು, ನಾವು ಎರಡು ಹೇಳ್ಬೇಕು, ಚಲೋ ಅನ್ಸಲ್ಲ. ಅದಕ್ಕೆ ಹಾಕಮ್ಮ ಯಾವಾಗ ರೀ.
ಯಾಕೆ?
ಇಲ್ಲಿ ಭೀ ಅದ ನೋಡ್ರಿ.
ಕಾಣಲಾಗ್ಯದ.
ಇದು ನಮ್ಮ ಮಮ್ಮಿನ ಬರ್ಡೇ ದಿನ ತೆಕ್ಕೊಂಡಿದ್ದು ಫೋಟೋ. ಇದು ನಮ್ಮ ಸುಧಕ್ಕ, ನಮ್ಮ ದೊಡ್ಡ ಮಾಮ ಅವ್ರ ಮಗಳಿಂದ ಮದ್ವೆ ಇತ್ತು, ಅವಾಗಿನ ಫೋಟೋ ಅದ ನೋಡ್ರಿ ಇದು.
ಅವಾಗಿನ
ಇದು ನಮ್ಮ ತಮ್ಮ, ಇವ್ರ ಮಗ.
ಇಂಜಿನಿಯರಿಂಗ್ ಓದ್ಲತ್ತಾನ ಬೆಂಗ್ಳೂರ್ಗೆ.
ಹ್ಞೂ ಬೆಂಗಳೂರ್ದಾಗೆ ಇರ್ತಾರ ಅವ್ರು.
ಅದೊಂದು ಲಾಸ್ಟ್ ಫೋಟೋ ತೆಗಿಬೇಕು ನೀನು.
ಹ್ಞೂ ತೊಗೊಂಡೆ.
ಸೊ ಇದು ನನ್ನ ಬರ್ಡೇ, ಇದು ನಂಗೆ ಗಿಫ್ಟ್ ಕೊಟ್ಟಿರು. ಇದು ಚಲೋ ಮಾಡಿರು ಬರ್ಡೇ ಇದು ಟೂ ಇಯರ್ಸ್ ಬ್ಯಾಕಿನ ನಮ್ಮ ಚಿಕ್ಕ.
ಚಿಕ್ಕ ಕೊಟ್ಟು.
ಹ್ಞೂ ನಮ್ಮ ಚಿಕ್ಕ ನಾವು ಹ್ಞೂ ದಶರಥದ ಫೋಟೋ.
ಇದು ದಸರಾ. ಇದು ಲಕ್ಷ್ಮಿ.
ವರ್ಲ ವರಮಹಾಲಕ್ಷ್ಮಿ ಪೂಜಾ.
ಅವರ ಮಹಾಲಕ್ಷ್ಮಿ ಪೂಜೆ ದಿನ ಅವಾಗ ನಾವು ಸಾರಿ ಅದ ಹಾಕೋತಿದ್ದೇವಲ್ಲ, ಪೂಜಾದು ಇರ್ತಿತ್ತು, ಅವಾಗಿನ ಫೋಟೋ ಅದ ನೋಡ್ರಿ.
ಟೂ ತೌಸಂಡ್ ನೈನ್ಟೀನ್ ಅದ ಏನಿದು.
ಹ್ಞೂ ಇದು ಒಂದು ಫೋಟೋ.
ಹ್ಞೂ.
ಫೈನಲಿ the end ಆಯ್ತು ನೋಡ್ರಿ. ಇದಿತ್ತು ನೋಡ್ರಿ ನಮಗೆಲ್ಲ ಫೋಟೋಸ್ಗಳು ಕಲೆಕ್ಷನ್. ಇನ್ನೂ ಅದಾವ ಫೋಟೋಗಳು, ಅದು ಉಟ್ಗಿಣಿ ಫಂಕ್ಷನಿಂದು ಅದೆಲ್ಲ ಅದಾವ, ಬಟ್ ಅದು ಅದು
ಏ ನಿಂದಿರ್ಮ.
ಒಂದು ತೋರ್ಸು, ಅದು ಅದು ತೋರ್ಸು ಒಂದು.
ಸಿಗಲಾಗ್ಯದ ಅದು ಫೋಟೋ ಎಲ್ಲದ ಅಂತ.
ಇನ್ನ ಭಾಳ ಕೆಂಪು ಹೋಗಿತ್ತು.
ಇಲ್ಲಿ ಹುಲ್ಗೆಜ್ಜಿ ಇದು ಹೊಸಪೇಟೆ ಮುನಿರಾಬಾದಿಂದ.
ಇಲ್ಲ, ನಮ್ಮ ಎದುರ್ದವ ನೋಡಿ ಇಲ್ಲೆಲ್ಲ ಸ್ಕೂಲ್ ಫಂಕ್ಷನ್ ಇಂದ ಎಲ್ಲ.
ಏ ಸ್ಕೂಲ್
ಹ್ಞೂ
ನಿನ್ ಡ್ಯಾನ್ಸಿಂಗ್
ಫಂಕ್ಷನ್ ಡ್ಯಾನ್ಸಿಂಗ್.
ಡಾನ್ಸ್ ಹೌದಾ, ನಾ ಡಾನ್ಸ್ ಫೋಟೋಸ್ಗಳು ತೋರಿಸ್ತೀನಿ.
ನಿಂದ್ರ.
ಸೊ ಇಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಫೋಟೋಸ್ ಭೀ ಅವ ಇದ್ರೊಳಗೆ, ಡಾನ್ಸ್ ಫೋಟೋಸ್ ಅವೆಲ್ಲ ಅದಾವ. ಹ್ಞೂ ಇದು ನಾ ಖರೆ ಹೇಳ್ಬೇಕಂತಂದ್ರೆ ನಾ ಡಾನ್ಸರೇ ಒಂದು ರೀತಿ ಹೇಳ್ಬೇಕಂತಂದ್ರೆ ಅಷ್ಟೇ ಮಾಡಲ್ಲ. ಸಣ್ಣಕ್ಕಿದ್ದಾಗ ಸ್ಕೂಲ್ ಫಂಕ್ಷನ್ಸ್ದಾಗ ಎಲ್ಲ ಡಾನ್ಸ್ ಮಾಡ್ತಿದ್ದೆ. ಆ್ಯಂಡ್ ಇವನ್ ಫಸ್ಟ್ ಮತ್ತು ಸೆಕೆಂಡ್ ಪ್ರೈಸ್ ಭೀ ಬರ್ತಿದ್ದೆ.
ರಾಜಸ್ ರಾಜಸ್ಥಾನ ಡ್ಯಾನ್ಸ್ ಮಾಡಿದ್ ನೋಡ್ಬಿಟ್ಟ ನೀ.
ಹ್ಞೂ ಇದು ಬಾಂಧನಿ ಸಾರಿ ಅಂತ ಹೇಳ್ತಾರೆ.
ಇದು ಇಂಡಿಪೆಂಡೆನ್ಸ್ ಡೇ.
ಇದು ಇಂಡಿಪೆಂಡೆನ್ಸ್ ಡೇದು. ಇದು ನನ್ನ ತಂಗಿ ಬಿ ಡಾನ್ಸ್ ಇಂಡಿಪೆಂಡೆನ್ಸ್ ಡೇಗೆ ಫಿಕ್ಸ್ ನಾವು ಡ್ಯಾನ್ಸ್, ನಾವು ಬ್ಯಾಡ ಅಂದ್ರೆ ಭೀ ನಮ್ಮ ಟೀಚರ್ಸ್ ನಮಗೆ ತೊಗೋತಿರು.
ಹ್ಮ್
ಇದು ನೋಡ್ರಿ ಸ್ಪೆಷಲ್ ಗ್ರೂಪ್ ಡಾನ್ಸ್ ಅಂತಿತ್ತು, ಡಾನ್ಸ್ ಕಾಂಪಿಟೇಷನ್ದ ಇಡ್ತಿರು.
ಕಾಂಪಿಟೇಷನ್.
ಅವಾಗ ನಾ ಸೆಕೆಂಡ್ ಬಂದಿತ್ತಿದು ಗ್ರೂಪ್ ನಮ್ದು. ಹಿಂಗೆಲ್ಲ ಇರ್ತಾವಲ್ಲ. ನಮ್ದು ಗ್ರೂಪ್ ಹೆಸರು ಸನ್ಫ್ಲವರ್ ಗ್ರೂಪ್ ಇತ್ತು. ಬಾಂಧನಿ ಸ್ಯಾರಿ, ರಾಜಸ್ಥಾನಿ ಸ್ಟೈಲ್ ಇದು ಹಿಂಗೆಲ್ಲ.
ಇದೆಲ್ಲ ನಾನೇ ಮಾಡಿ ನೋಡ್ಬಿಟ್ಟ ಅದು ಸೀರೆ ಪೂರ ಫುಲ್.
ಹ್ಞೂ ಇದು ನಮ್ಮ ಮಮ್ಮಿ ಕುಂದನ ಲೇಸ್ ಅದೆಲ್ಲ ನಮ್ಮ ಮಮ್ಮಿನೇ ಹಚ್ಚಾರ. ಸೊ ಇದು ಗಡಿಗೆ ಅದು ಇಟ್ಕೊಂಡು ಮಾಡೋದಿತ್ತು. ಸೆಕೆಂಡ್ ಪ್ರೈಸ್ ಬಂದಿದೆ ನಾ ಇದ್ರಲ್ಲಿ.
ನಿಮ್ಮ ಗ್ಯಾಂಗ್
ಇದು ನಮ್ದು gang, second second year, first second year ಅವಾಗಿನ ಫ್ರೆಂಡ್ಸ್ ಗ್ಯಾಂಗ್ ಇದು.
ಹೇಳಿ ಯಾರ್ಯಾರ.
ಇದು ಇಂಡಿಪೆಂಡೆನ್ಸ್ ಡೇ ಅದೇ ಡಾನ್ಸ್ ಏನೋ ಗ್ರೂಪ್ ಡಾನ್ಸ್ ಮಾಡಿದ್ದೇವಲ್ಲ, ಅದೇ ರಿಪೀಟೆಡೇ ಮಾಡಿದ್ದೆವು.
ಭಾಳ ಇಷ್ಟ ಆಗಿತ್ತದ ಎಲ್ಲರಿಗೆ.
ಹ್ಞೂ ಅದಕ್ಕಂತ ಅದೇ ಸೇಮ್ ಡಾನ್ಸ್ ಮಾಡಿದ್ದೆವು. ಇದು ನಮ್ಮಮ್ಮ.
ನೋಡಿ ಎಷ್ಟು ಕ್ಯೂಟಿ ಇತ್ತು.
ಅಮ್ಮ, ಇದು ಸೀರೆ ಎಲ್ಲದಮ್ಮ, ನಂಗೆ ಫ್ರಾಕ್ ಹೊಲ್ಸ್ಕೊಂಬದದ.
ಇದು ಸೀರೆ ಕರೆ ಭೀ ಚಲೋ ಅದ ಇದು.
ಸುಧಾಕನ್ ಬಂದದ. ಶ್ರಾವಣಾಗ ಪೂಜೆ ಮಾಡ್ತಾರ ಬಿಟ್ಟ ನಿಮ್ಮ ದೊಡ್ಡಮ್ಮರು.
ಹ್ಞೂ ಅವರು ಇಂಥವ್ರಿಗೆಲ್ಲ ಭಾಳ ನಂಬುತ್ತಾರೆ ರೀ ಇವ್ರು ನಮ್ಮ ಬಾಬಾ, ನಾವು ಬಾಬಾ ಅಂತ ಹೇಳ್ತೀವಿ ಅವ್ರಿಗೆ.
ಹ್ಞೂ. ಐಗೋಳ ಮಂದಿಗೆ ಇದು ಮಾಡ್ತಾರೆ.
ಹ್ಞೂ ಸೊ ನೋಡ್ರಿ ಈಗ ಫೋಟೋ ಎಷ್ಟು ಯೋ ಆರು ಮಂದಿ ಆರು ಮಂದಿ ಇದ್ದಿದ್ದೆವು, six students, one two three four five, ಇನ್ನೊಬ್ಬರು ಆ ಕಡೆ ಹರ. ಸಿಕ್ಸ್ ಸ್ಟೂಡೆಂಟ್ಸ್ ಇಲ್ಲ ಅದ ನೋಡ್ರಿ ಫುಲ್ ಕ್ಲೋಸಪ್ ವಿಡಿಯೋ.
ದೊಡ್ಡದಲ್ಲ ವಿಡಿಯೋ.
ಸೊ ಇದು ಇತ್ತು ನೋಡ್ರಿ ನಮ್ದು ಬಾಲ್ಯದ ನೆನಪುಗಳು, ಬಾಲ್ಯದಿಂದ ಈಗಿನ ತನಕ ನೆನಪುಗಳು. ಹಾಂ ಬೈ, ಎಸ್.
ಹ್ಮ್ ಬರೀದ್ವಿ. ಇನ್ನ ಫೋಟೋಗಳು ಅವ, ಯಾಕಡೆ ಹೋಗ್ಯಾವೇನೋ ಇನ್ನ ಸಿಕ್ಕ.
ಇನ್ನ ಹಾಂ ಇನ್ನ ಫೋಟೋಸ್ಗಳು ಅದಾವ, ಬಟ್
ಇನ್ನು ನಿಮ್ಮ ಉಟ್ಟಗಿಣಿ ಉಟ್ಟಗಿಣಿ ಆಲ್ಬಮ್ ಎಲ್ಲದ.
ಹಾ, ಇನ್ನ ಭಾಳ ಅಮ್ಮ, ಯಾಕಡವೇನೋ ಫೋಟೋಗಳೆಲ್ಲ.
ಅವೆಲ್ಲ ನಾವು ಸೋಕೇಶ್ದಾಗೆಲ್ಲ ಒಕ್ಕಾಡ್ತೀವಲ್ಲ, ಅದಕ್ಕೆ ಗೊತ್ತಾಗಲ್ಲ. ಸೊ ಇದು ಇತ್ತು ನೋಡ್ರಿ ನಮ್ದು ಇದ್ರದ್ದು ವ್ಲಾಗ್.
ಹ್ಮ್
ಸೊ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಚಾನಲ್ ಸ್ವಲ್ಪ ಗ್ರೋ ಮಾಡಿರಿ.
ಸಬ್ಸ್ಕ್ರೈಬ್.
ನಮ್ಮದೇ ಫ್ಯಾಮ್ಲಿ, ಒಂದೇ ಫ್ಯಾಮಿಲಿ ಅದ.
ಹ್ಮ್
ಸೊ ಆದಷ್ಟು ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ವೀಡಿಯೋಸಿಗೆ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಚಂದ ಹಿಂಗೆ ಹೆಲ್ಪ್ ಮಾಡಿರಿ, ಸಪೋರ್ಟ್ ಮಾಡಿರಿ, ನಮಗೆ ಹಿಂಗೆ ಬೆಳೆಸ್ರಿ. ಉತ್ತರ ಕರ್ನಾಟಕ ಮಂದಿದ್ದೀವಿ, ಚಂದ ಬೆಳೆಸ್ರಿ ನಮಗೆ ಭೀ.
ಹ್ಞೂ
ಹಿಂಗೆ ಮತ್ತೆ ವೆರೈಟಿ ವೆರೈಟಿ ಕಂಟೆಂಟ್ ತೊಗೊಂಡು ಬರ್ತೀವಂತ, ರೆಸಿಪಿನಾಗ ಆಗಲಿ, ಲೈಕ್ ಹೊರಗೆ ಹೋಗೋದು ಕಂಟೆಂಟ್ಸ್ ಆಗಲಿ, ಏನಾಗಲಿ ತೊಗೊಂಡು ಬರ್ತೀವಿ.
ಹ್ಞೂ ಹೊರಗೆ ಇನ್ನೂ ಹೋಗಲ್ಲವಿ, ಯಾಕಂದ್ರೆ ಸ್ಕೂಲ್ ಅದಾವಲ್ಲ, ಈಗ ಹಾಲಿಡೇಸ್ ಬರ್ತಾವ, ದಶರಿ ದಸರಾ ಭೀ ಆಗಲ್ಲ, ಎದಕ್ಕೆ ದೀಪದ ಹಾಕ್ತೀವಲ್ಲ.
ಹ್ಞೂ, ಟಯರ್ಡ್ ಆಗ್ತದಲ್ಲ. ಹ್ಞೂ
ಸೊ ಅವಾಗ ಅವಾಗ ಹೋದಾಗೆಲ್ಲ ಹಾಕ್ತೀವಂತ.
ಹ್ಞೂ ಆಯ್ತು.
ಚಲೋ, ಬಾಯ್. ಟೈಮ್ ಎಷ್ಟಾಗ್ಯದ ಹೇಳಂಗೆ. ಇವಾಗ ಟೈಮ್ ನಾವು ಯಾವಾಗ ಒಂಬತ್ತುವರೆಗೆ ಏನೋ ಕೂತಿದ್ದೆವು, ಟೈಮ್ ಹೋಗೋದೇ ಗೊತ್ತಾಗಿಲ್ಲ ನೋಡ್ರಿ.
ಏನಮ್ಮ, ಆನೇ ಆಗಲ್ಲ ನಿನ್ನ ಫೋನ್.